ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಹೆಣ್ಮಕ್ಳು ಅಂದ್ರೆ ಮೂಗ್ ಮುರಿಯೋರೆ ಹೆಚ್ಚು. ಅಯ್ಯೋ ಹೆಣ್ಮಕ್ಳ, ಇವರು ಇದ್ದಷ್ಟು ದಿನ ನಮಗ್ ಭಾರ ಜಾಸ್ತಿ ಅನ್ನೋ ಮನಸ್ಥಿತಿಯವರು ಈಗಲೂ ಇದಾರ್ ಬಿಡಿ. ಇದು ಬರೀ ಬಡವ ಶ್ರೀಮಂತ ಅಲ್ಲ, ಅಗರ್ಭ ಶ್ರೀಮಂತರಾದ್ರೂ ಕೂಡ ಹೆಣ್ಮಕ್ಳು ಹುಟ್ಟಿದಾಗ ಗಂಡಿಗೆ ಕೊಡುವಷ್ಟು ಹೆಣ್ಮಕ್ಳಿಗೆ ಪ್ರಾಮುಖ್ಯತೆ ಕೊಟ್ಟಿದ್ದು ತುಂಬಾ ಕಮ್ಮಿ. ಈಗೀಗೆಲ್ಲ ಹೆಣ್ಮಕ್ಳು ಯಾವುದ್ರಲ್ಲೂ ಕಮ್ಮಿ ಇಲ್ಲ ಬಿಡಿ. ಕೆಲವು ಸಂದರ್ಭದಲ್ಲಂತೂ ಗಂಡಿಗಿಂತ ಒಂದು ಹೆಜ್ಜೆಯನ್ನ ಮುಂದಿಡ್ತಿದ್ದಾರೆ. ಹೆಣ್ಮಕ್ಳ ಬಗ್ಗೆ ಯಾಕಿಷ್ಟು ಹೇಳ್ತಿದೀವಿ ಅಂದ್ರೆ, ನಟ duniya Vijay ಅವರ ಇಬ್ಬರು ಹೆಣ್ಮಕ್ಳು ಮಾಡ್ತಾ ಇರೋ ಸಾಧನೆಯನ್ನ ನಿಜಕ್ಕೂ ಮೆಚ್ಕೋಬೇಕು. ಅಮ್ಮನ ಮುದ್ದಿನ ಮಕ್ಕಳಾಗಿ, ತಂದೆಯ ಪಾಲಿನ ಪ್ರೀತಿಯ ಕುಡಿಗಳಾಗಿ ಸಖತ್ ಸದ್ದು ಮಾಡ್ತಾ ಇದ್ದಾರೆ. ನಟ ದುನಿಯಾ ವಿಜಯ್ಗೆ ಒಟ್ಟು ಮೂವರು ಮಕ್ಕಳು, ಇಬ್ಬರು ಹೆಣ್ಮಕ್ಳು, ಒಂದು ಗಂಡು ಮಗು. ಹೆಣ್ಮಕ್ಳಂತೂ ದಂತದ ಗೊಂಬೆ ಬಿಡಿ. ಈಗೀಗ ಇಬ್ಬರು ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ಟಿದ್ದಾರೆ. ಆದರೆ ಸಿನಿಮಾ ರಂಗಕ್ಕೆ ಬರೋದಿಕ್ಕೂ ಮೊದಲು ತಾವ್ಯಾರು, ತಮ್ಮ ಪ್ರತಿಭೆ ಎಂಥದ್ದು ಅನ್ನೋದನ್ನ ಪ್ರೂವ್ ಮಾಡಿದ್ರು. ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕಬೇಕು ಅಂದ್ರೂ ಅದಕ್ಕೊಂದು ಸರ್ವ ಸಿದ್ಧತೆ ಇರಬೇಕು ಅನ್ನೋ ಮನೋಭಾವನೆ ಬೆಳೆಸ್ಕೊಂಡವರು. ಆತ್ಮೀಯರೇ, ಇವತ್ತಿನ ವಿಡಿಯೋದಲ್ಲಿ duniya Vijay ಅವರ ಇಬ್ಬರು ಹೆಣ್ಮಕ್ಳ ಬಗ್ಗೆ ಹೇಳ್ತಾ ಹೋಗ್ತೀವಿ. ಅದರಲ್ಲೂ ಸುರಸುಂದರಿ ಕಿರಿಯ ಮಗಳ ಒಂದಿಷ್ಟು ಸ್ವಾರಸ್ಯಕರ ಸುದ್ದಿಯನ್ನ ತಿಳಿಸ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಸ್ಯಾಂಡಲ್ವುಡ್ನ ಬ್ಲ್ಯಾಕ್ ಕೋಬ್ರಾ ಅಂತಾನೆ ಕರೆಯಿಸಿಕೊಳ್ತಾ ಇರೋ duniya Vijay ಯಶಸ್ಸಿನ ಅಲೆಯಲ್ಲಿ ತೇಲ್ತಿದ್ದಾರೆ. ಅವರೇ ನಿರ್ದೇಶಿಸಿದ್ದ ಭೀಮಾ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಗೆದ್ದಿದೆ. ಇದೇ ಖುಷಿಯಲ್ಲಿ ಇನ್ನೂ ಎರಡು ಸಿನಿಮಾಗಳ ಕೆಲಸ ಜೋರಾಗಿ ನಡೀತಾ ಇದೆ. ಇದರ ಮಧ್ಯೆ ತಮ್ಮ ಇಬ್ಬರು ಹೆಣ್ಮಕ್ಳು ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಾರಣಕ್ಕೆ duniya Vijay ಡಬಲ್ ಖುಷಿಯಲ್ಲಿದ್ದಾರೆ. ಆತ್ಮೀಯರೇ, ಕೆಲವು ದಿನಗಳ ಹಿಂದಷ್ಟೇ duniya Vijay ಮೊದಲನೇ ಪುತ್ರಿ rithanya ಸ್ಯಾಂಡಲ್ವುಡ್ ಪ್ರವೇಶ ಮಾಡಿದ್ರು. duniya Vijay ಅವರ ಕಿರಿಯ ಪುತ್ರಿ monisha ಕೂಡ ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಸಿನಿಮಾ ಟೈಟಲ್ ಕೂಡ ಅನೌನ್ಸ್ ಆಗಿದೆ. ಆತ್ಮೀಯರೇ, duniya Vijay ಅವರ ಎರಡನೇ ಮಗಳು monisha ವಿಜಯ್ ಕುಮಾರ್ ನಟಿಸ್ತಾ ಇರುವ ಮೊದಲ ಸಿನಿಮಾದ ಟೈಟಲ್ ಸಿಟಿ ಲೈಟ್ಸ್. ಈ ಸಿನಿಮಾದ ಮತ್ತೊಂದು ಹೈಲೈಟ್ಸ್ ಅಂದ್ರೆ duniya Vijay ಅವರೇ ತಮ್ಮ ಮಗಳ ಚೊಚ್ಚಲ ಸಿನಿಮಾಗೆ ಆಕ್ಷನ್ ಕಟ್ ಹೇಳ್ತಿದ್ದಾರೆ. ಈ ವಿಷಯವನ್ನ ಸ್ವತಃ monisha ಅವರೇ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ರಿವೀಲ್ ಮಾಡಿದ್ದಾರೆ. ಆತ್ಮೀಯರೇ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. duniya Vijay ಅವರ ಇಬ್ಬರು ಹೆಣ್ಮಕ್ಳಿಗೆ ಸ್ಟಾರ್ ಡಮ್ ಇಲ್ಲ. ಅಪ್ಪ ಸ್ಟಾರ್ ನಟ, ನಮಗೇನು ಚಾನ್ಸ್ ಸಿಗುತ್ತೆ ಅನ್ನೋ ಅಹಂ ಯಾವತ್ತಿಗೂ ಇವರ ತಲೆಗೇರಿಲ್ಲ. ಅಪ್ಪ ಅಂತೂ ತುಂಬಾ ಕಷ್ಟದಿಂದ ಬೆಳೆದು ಬಂದ್ರು, ನಮಗೆ ಅಂಥದ್ದೇನೂ ಕಷ್ಟ ಇಲ್ಲ. ಹಾಗಂತ ನಾವು ಸಿನಿಮಾ ರಂಗಕ್ಕೆ ಬರಬೇಕು ಅಂತ ಅಂದ್ಕೊಂಡು ಅಡಿಪಾಯ ಚೆನ್ನಾಗೇ ಇರಬೇಕು ಅಂತ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ. duniya Vijay ಪುತ್ರಿ monisha ಅಪ್ಪನ ಹೆಸರು ಹೇಳ್ಕೊಂಡು ಸಿನಿಮಾಗೆ ಬಂದವರಲ್ಲ. ಸಿನಿಮಾ ರಂಗಕ್ಕೆ ಕಾಲಿಡಬೇಕು ಅಂತ ನಿರ್ಧರಿಸಿದಾಗಲೇ ನಟನೆಯ ಬಗ್ಗೆ ತರಬೇತಿ ಪಡೆಯೋದಕ್ಕೆ ಹೋಗಿದ್ರು. ಅದು ಸಹ ಭಾರತದಲ್ಲಿ ಅಲ್ಲ. ಒಂದಿಷ್ಟು ದಿನ ನ್ಯೂಯಾರ್ಕ್ನಲ್ಲಿ monisha ಅಭಿನಯ ಹಾಗೂ ಸಿನಿಮಾ ರಂಗದ ಕೆಲವು ವಿಷಯಗಳ ಬಗ್ಗೆ ತರಬೇತಿ ಪಡೆದಿದ್ದಾರೆ.
ನ್ಯೂಯಾರ್ಕ್ನಲ್ಲಿ ತರಬೇತಿ ಮುಗಿಸಿ ಕೆಲ ದಿನಗಳ ಹಿಂದಷ್ಟೇ ಬೆಂಗಳೂರಿಗೆ ವಾಪಸ್ ಆಗಿದ್ರು. ಹೀಗಾಗಿ ಕೆಲವೇ ಕೆಲವು ದಿನಗಳಲ್ಲಿ ತಮ್ಮ ತಂದೆಯೇ ನಿರ್ದೇಶಿಸ್ತಿರುವ ಸಿಟಿ ಲೈಟ್ಸ್ ಸಿನಿಮಾದಲ್ಲಿ ನಟಿಸೋ ಚಾನ್ಸ್ ಸಿಕ್ಕಿದೆ. ಆತ್ಮೀಯರೇ, monisha ವಿಜಯ್ ಚಿಕ್ಕಂದಿನಿಂದಲೂ ಹೈಪರ್ ಆಕ್ಟಿವ್. ಸಿನಿಮಾ ರಂಗಕ್ಕೆ ಕಾಲಿಡೋದಿಕ್ಕೂ ಮುನ್ನ ಫ್ಯಾಷನ್ ಡಿಸೈನರ್ ಆಗಿದ್ರು. ಫ್ಯಾಷನ್ ಬಗ್ಗೆ ಆಸಕ್ತಿ ಬೆಳೆಸ್ಕೊಂಡಿದ್ದ monisha ತಮ್ಮದೇ ಬ್ರ್ಯಾಂಡ್ ಹುಟ್ಟು ಹಾಕಿದ್ದಾರೆ. ಅದಕ್ಕೆ ಶುಗರ್ ಬೈ monisha ಅಂತ ಹೆಸರಿಟ್ಟಿದ್ರು. ತಮ್ಮ ಡಿಸೈನರ್ ವೇರ್ಗಳನ್ನ ಮಾರುಕಟ್ಟೆಗೆ monisha ಬಿಟ್ಟಿದ್ರು. ಅಷ್ಟೇ ಅಲ್ಲ, monisha ಕೆಲವು ಫ್ಯಾಷನ್ ಶೋಗಳಲ್ಲಿ ರ್ಯಾಂಪ್ ವಾಕ್ ಕೂಡ ಮಾಡಿದ್ದಾರೆ. ಆದ್ರೆ ಇದೇ ಮೊನಿಷಾಗೆ ತಾವು ಬಾಲ್ಯದಿಂದಲೂ ನಟಿಯಾಗಬೇಕು ಅನ್ನೋ ಮಹದಾಸೆ ಇತ್ತು. ಹೀಗಾಗಿ ಬೆಂಗಳೂರಲ್ಲಿ ಬ್ಯಾಚುಲರ್ ಆಫ್ ಥಿಯೇಟರ್ ಕೋರ್ಸ್ ಮುಗಿಸಿದ್ರು. ನಟಿಯಾಗಬಹುದು ಅನ್ನೋ ಕಾನ್ಫಿಡೆನ್ಸ್ ಬಂದ ಬಳಿಕ ನ್ಯೂಯಾರ್ಕ್ ಫಿಲ್ಮ್ ಅಕಾಡೆಮಿಯಲ್ಲಿ ಒಂದು ವರ್ಷದ ಕೋರ್ಸ್ ಮುಗಿಸಿ ಬಂದಿದ್ದಾರೆ. ಇನ್ನು duniya Vijay ಅವರ ಮೊದಲ ಮಗಳು rithanya ತುಂಬಾನೇ ಸಿಂಪಲ್, ಅಷ್ಟೊಂದು ರಗಡಲ್ಲ, ತಾನೇನು ತನ್ನ ಕೆಲಸ ಏನು ಅನ್ನುವಂತೆ ಇರೋ ಸ್ವಭಾವದವರು. ಹಲವಾರು ಫ್ಯಾಷನ್ ಶೋಗಳಲ್ಲಿ ಹೆಜ್ಜೆ ಹಾಕಿದ್ದಾರೆ. ಎಷ್ಟೋ ದಿನ ಸ್ಟೇಜ್ ಮೇಲೆ ಹೆಜ್ಜೆ ಹಾಕ್ತಿದ್ದವರು ಇವತ್ತು ಬಣ್ಣದ ಬದುಕಲ್ಲಿ ಭವಿಷ್ಯದ ಪರೀಕ್ಷೆಗೆ ನಿಂತಿದ್ದಾರೆ. ಕನ್ನಡ ಸಿನಿಮಾ ರಂಗದ ಪಾಲಿಗೆ ಇದು ಸ್ವಲ್ಪ ಹೊಸದು ಅನ್ನಿಸ್ತಾ ಇದೆ. ಯಾಕಂದ್ರೆ ಯಾವುದೇ ಸ್ಟಾರ್ ಹೀರೋನ ಇಬ್ಬಿಬ್ರು ಹೆಣ್ಮಕ್ಳು ಸಿನಿಮಾ ರಂಗಕ್ಕೆ ಬಂದ ಇತಿಹಾಸ ಇಲ್ಲ. ಅದರಲ್ಲೂ ಒಂದೇ ಟೈಮ್ನಲ್ಲಿ ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ದು ಕಮ್ಮಿನೇ. ಈಗ ಆ ದಾಖಲೆ ಮಾಡ್ತಿದ್ದಾರೆ duniya Vijay ಮಕ್ಕಳು. ಇವರಿಬ್ಬರ ಸಿನಿ ಜರ್ನಿ ಒಳ್ಳೇದಾಗ್ಲಿ, ಸ್ಯಾಂಡಲ್ವುಡ್ನ ಸ್ಟಾರ್ ನಟಿಯರಾಗಿ ಮೆರೆದಾಡಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.